Hi friends, Veena's family vlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸ್ವಲ್ಪ ಲೇಟಾಗಿಯೇ vlogs ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಯಿತು. ನನಗೆ ಇವತ್ತೊಂದು ಮೀನಿದು ಕಟ್ಲೆಟ್ ಮಾಡಲಿಕ್ಕಿತ್ತು. ಅಂದರೆ ನಿನ್ನೆ ರಾತ್ರಿ ಫ್ರೈ ಮಾಡಿದಂಥ ಮೀನು ಸ್ವಲ್ಪ ಹಾಗೆ ಬಾಕಿ ಇತ್ತು. ಸೊ ಅದರಿಂದ ಒಂದು ಮಧ್ಯಾಹ್ನಕ್ಕೆ, ಇವತ್ತು ಮಧ್ಯಾಹ್ನಕ್ಕೆ ಅದರಿಂದ ಕಟ್ಲೆಟ್ ಮಾಡುವ ಅಂತ ಒಂದು ಕಟ್ಲೆಟ್ ಮಾಡ್ತಾ ಇದ್ದೇನೆ. ಆ ಕಟ್ಲೆಟ್ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ನಾನೀಗ ಶೇರ್ ಮಾಡ್ತೇನೆ. ನೋಡುವ ಈ ಕಟ್ಲೆಟನ್ನು ಯಾವ ಥರ ಮಾಡೋದಂತ ನೋಡ್ಕೊಂಡು ಬರುವ. ಇಲ್ಲಿ ನಾನು ಕುಕ್ಕರಲ್ಲಿ ಆಲೂಗಡ್ಡೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇನ್ನೊಂದು ಸೈಡಿಗೆ ರೈಸ್ ಬೇಯ್ತಾ ಉಂಟು. ಸೊ ಫಸ್ಟಿಗೆ ಆಲೂಗಡ್ಡೆಯನ್ನು ಬೇಯಿಸಿ ಅದು ತಣ್ಣಗಾದ ಮೇಲೆ ಕಟ್ಲೆಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ನಾನು ಬಟ್ಟೆಯನ್ನೆಲ್ಲ ವಾಷಿಂಗ್ ಮಿಷಿನಲ್ಲಿ ಹಾಕಿ ಒಗೆದಿಟ್ಟಿದ್ದೆ. ಅದನ್ನೀಗ ಮಕ್ಕಳು ಒಣಗಿಸ್ತಾ ಇದ್ದಾರೆ. ಅವರಿಗೆ ಫ್ರೀ ಇರುವಾಗ ಅಥವಾ ಈ ಥರ ರಜೆ ಇರುವ ದಿನಗಳಲ್ಲಿ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಏನಾದರೂ ಕೆಲಸ ಇದ್ದರೆ ಈ ಥರ ಹೆಲ್ಪ್ ಮಾಡ್ತಾರೆ. ನಾನು ಕಿಚನಲ್ಲಿ ಸ್ವಲ್ಪ ಬ್ಯುಸಿ ಇದ್ದರಿಂದ ಅವರು ಬಟ್ಟೆಯನ್ನೆಲ್ಲ ಒಣಗಲಿಕ್ಕೆ ಹಾಕ್ತಾರೆ. ನೀಟಾಗಿ ಈ ಥರ ಹ್ಯಾಂಗರಲ್ಲೆಲ್ಲ ಹಾಕಿ ಒಣಗಿಸ್ತಾರೆ. ನಾನು ಹೇಳಬೇಕಂತಿಲ್ಲ ಅವರ ಹತ್ರ. ಫಸ್ಟಿಗೆ ಒಂದೆರಡು ಸಲ ನಾನು ಅವರಿಗೆ ಹೇಳಿಕೊಟ್ಟಿದ್ದೆ ಯಾವ ಥರ ಬಟ್ಟೆಯನ್ನೆಲ್ಲ ಒಣಗಿಸ್ಬೇಕಂತೇಳಿ. ಅದೇ ಥರ ಅವರು ಚೆನ್ನಾಗಿ ಒಣಗಿಸಲಿಕ್ಕೆ ಹಾಕ್ತಾರೆ. ಮಕ್ಕಳಿಗೆ ಈ ಥರ ಚಿಕ್ಕ ಪುಟ್ಟ ಕೆಲಸ ಇದ್ರೆಲ್ಲ ನಾನು ಅವರ ಕೈಲಿ ಮಾಡಿಸ್ತೇನೆ. ಯಾಕಂದರೆ ಅದು ನನಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತಲ್ಲ. ಈ ಥರ ಚಿಕ್ಕ ಪುಟ್ಟ ಕೆಲಸವನ್ನು ಅವರ ಕೈಯಲ್ಲಿ ಮಾಡಿಸುವುದರಿಂದ ಅವರು ಕೂಡ ಕೆಲಸ ಮಾಡಲಿಕ್ಕೆ ಕಲಿತಾರೆ. ಇಲ್ಲದಿದ್ದರೆ ಬರೀ ಶಾಲೆಯದ್ದೇ ಪಾಠ ಮಾತ್ರ ಆಗ್ತದೆ. ಅದರ ಜೊತೆ ಅವರು ಸ್ವಲ್ಪ ಕೆಲಸವನ್ನು ಕೂಡ ಕಲಿಬೇಕು. ಹೇಳ್ತಾರಲ್ಲ, ಪುಸ್ತಕದ ಬದನೆಕಾಯಿ ಪದಾರ್ಥಕ್ಕೆ ಆಗಲ್ಲ ಅಂತ. ಅದೇ ಥರ ಬರೀ ಪುಸ್ತಕದಲ್ಲಿರುವುದನ್ನೇ ಕಲ್ತ್ರೆ ಆಗಲ್ಲ, ಈ ಥರ ಸ್ವಲ್ಪ ಸ್ವಲ್ಪ ಬೇರೆ ಕೆಲಸವನ್ನು ಕೂಡ ಕಲ್ತ್ರೆ ಅವರಿಗೆ ಕೂಡ ಜೀವನದಲ್ಲಿ ಸುಲಭ ಆಗ್ತದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಅವರಿಗೆ ಈ ಥರ ಏನಾದರೂ ಕೆಲಸ ಮಾಡಲಿಕ್ಕೆ ಬಂದರೆ ಅವರಿಗೆ ಗೊತ್ತಿರ್ತದೆ ಯಾವ ಥರ ಕೆಲಸವನ್ನು ಮಾಡಬೇಕಂತ. ಯಾಕಂದರೆ ಕೆಲವರಿಗೆ ನಾನು ನೋಡಿದ್ದೇನೆ, ಪಿ ಜಿಗಳಲ್ಲಿ ಅಥವಾ ಹಾಸ್ಟೆಲ್ಗಳಲ್ಲಿ ನಿಲ್ತಾರೆ, ಅವರಿಗೆ ಯಾವ ಕೆಲಸನೂ ಗೊತ್ತಿರೋದಿಲ್ಲ. ಹಾಗಾಗಿ ಅವರು ಎಲ್ಲದಕ್ಕೂ ಹೊರಗಿನವರ ಮೇಲೆ ಡಿಪೆಂಡ್ ಆಗಬೇಕಾಗ್ತದೆ. ಮತ್ತು ನಾವು ಮ ನಮ್ಮ ಮಕ್ಕಳಿಗೆ ಸ್ವಲ್ಪ ಅಡುಗೆ ಮಾಡಲಿಕ್ಕೂ ಕಲಿಸಬೇಕು. ಇಲ್ಲಾಂದರೆ ಏನಾಗ್ತದೆ ಅಂದರೆ, ಮತ್ತೆ ಎಲ್ಲಿಯಾದರೂ ಅವರು ಪಿ ಜಿಗಳಲ್ಲಿ ಅಥವಾ ಈ ಥರ ಒಬ್ಬೊಬ್ಬರೇ ಹೊರಗಡೆ ನಿಲ್ಲುವಾಗ ಅವ್ರಿಗೇನಾದರೂ ಅಡುಗೆ ಮಾಡಲಿಕ್ಕೆ ಗೊತ್ತಿಲ್ಲದಿದ್ದರೆ ಅವರು ಎಲ್ಲ ಈ ಫಾಸ್ಟ್ ಫುಡ್ ಎಲ್ಲ ತಿಂದು ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾರೆ. ಅದಕ್ಕಾಗಿ ಅವರಿಗೆ ಸ್ವಲ್ಪ ಅಡುಗೆ ಮಾಡಲಿಕ್ಕೆ ಗೊತ್ತಿದ್ದರೆ ಅವರಿಗೆ ಅಡುಗೆ ಮಾಡಿ ಊಟ ಮಾಡಬಹುದು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಈ ಗಂಡು ಮಕ್ಕಳು ಕೂಡ ಸ್ವಲ್ಪ ಅಡುಗೆ ಮಾಡುವುದು, ಮನೆ ಕೆಲಸವನ್ನೆಲ್ಲ ಕಲಿತ್ರೆ ಅವರಿಗೆ ಮುಂದೆ ಜೀವನದಲ್ಲಿ ತುಂಬ ಸುಲಭ ಆಗ್ತದೆ ಅಂತ ನನಗನಿಸ್ತದೆ.
ಬರೀ ಶಾಲೆಯ ಪಾಠ ಒಂದೇ ಸಾಕಾಗೋದಿಲ್ಲ, ಅದರ ಜೊತೆಗೆ ಮನೆ ಕೆಲಸ ಹಾಗೆ ಲೋಕದ ಜ್ಞಾನ ಕೂಡ ಸ್ವಲ್ಪ ಗೊತ್ತಿರಬೇಕಂತ ನನಗನಿಸ್ತದೆ. ಈ ಥರ ನಮ್ಮ ಜೊತೆ ಕೆಲಸದಲ್ಲಿ ಅವರನ್ನು ಇನ್ವಾಲ್ವ್ ಮಾಡೋದರಿಂದ ಮಕ್ಕಳಿಗೆ ಬೋರ್ ಆಗೋದಿಲ್ಲ. ಹಾಗೆ ಅವರು ಟಿ ವಿ ನೋಡೋದಾಗಲಿ ಜಾಸ್ತಿ ಅಥವಾ ಮೊಬೈಲ್ ನೋಡೋದಾಗಲಿ ಇದನ್ನು ತುಂಬ ಕಡಿಮೆ ಮಾಡ್ತಾರೆ. ಹಾಗೆ ಅವರು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಆದ ಮೇಲೆ ಹಸಿವಾಯ್ತಂತೇಳಿ ಸ್ವಲ್ಪ ಸ್ನ್ಯಾಕ್ಸ್ ತಿಂತ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಕೂತ್ಕೊಳ್ತಾರೆ. ಇವತ್ತು ರಜೆ ಇರುವುದರಿಂದ ಸ್ವಲ್ಪ ಹೊತ್ತು ಹಾಗೆ ಟಿ ವಿ ಹಾಕ್ತೇನೆ. ಎಕ್ಸಾಮ್ ಟೈಮಲ್ಲಿ ನಾನು ಅವರಿಗೆ ಟಿ ವಿಯನ್ನು ಕೊಡುವುದೇ ಇಲ್ಲ. ರಜೆ ಇರುವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾರ್ಟೂನ್ ಎಲ್ಲ ನೋಡ್ತಾ ಇರ್ತಾರೆ. ಅವರಿಗೂ ಒಂದು ಒಂದು ರೀತಿ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಸ್ವಲ್ಪ ಹೊತ್ತು ಟಿ ವಿ ನೋಡಲಿಕ್ಕೆ ಬಿಡ್ತೇನೆ. ನಾನಿಲ್ಲಿ ಕಟ್ಲೆಟ್ ಮಾಡಲಿಕ್ಕೆ ಫ್ರೈ ಮಾಡಿದಂಥ ಮೂರು ಬಂಗುಡೆಯನ್ನು ತಗೊಂಡಿದ್ದೇನೆ. ಈಗ ಈ ಬಂಗುಡೆಯಲ್ಲಿರುವಂಥ ಮುಳ್ಳನ್ನೆಲ್ಲ ತೆಗಿಬೇಕು. ಮುಳ್ಳನ್ನೆಲ್ಲ ತೆಗೆದು ನೀಟಾಗಿ ಬಿಡಿಸಬೇಕು. ಇದರಲ್ಲಿ ಚಿಕ್ಕ ಚಿಕ್ಕ ಮುಳ್ಳಿರ್ತದೆ, ಅದು ಕಾಣುವುದೇ ಇಲ್ಲ. ಅದನ್ನೆಲ್ಲ ನೀಟಾಗಿ ತೆಗಿಬೇಕು, ಇಲ್ಲದ್ರೆ ಕಟ್ಲೆಟ್ ಮಾಡುವಾಗ ಅದು ಬಾಯಿಗೆ ಸಿಗ್ತದೆ. ಹಾಗೆ ಈ ಮಸಾಲೆಯನ್ನೆಲ್ಲ ಅದಕ್ಕೆ ಹಾಗೇನೆ ಹಾಕಬಹುದು. ಈ ಬಂಗುಡೆ ಮೀನು ಸೈಡಲ್ಲೆಲ್ಲ ಸ್ವಲ್ಪ ಜಾಸ್ತಿ ಮುಳ್ಳಿರ್ತದೆ, ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ನೋಡ್ಬೋದು, ಎಲ್ಲ ಮೀನಿನ ಮುಳ್ಳನ್ನು ತೆಗೆದಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಪುಡಿ ಮಾಡಬೇಕು. ನೀವು ಬೇಕಿದ್ರೆ ಮಿಕ್ಸಿಯಲ್ಲಿ ಕೂಡ ಹಾಕಿ ಪುಡಿ ಮಾಡ್ಬೋದು. ನಾನು ಕೈಯಲ್ಲೇ ಈ ಥರ ಚೆನ್ನಾಗಿ ಪುಡಿ ಮಾಡ್ತಾ ಇದ್ದೇನೆ. ಪುಡಿ ಮಾಡುವಾಗ ಅದರಲ್ಲಿ ಸಣ್ಣ ಸಣ್ಣ ಮುಳ್ಳಿದ್ದರೆ ನೋಡ್ಬೋದು, ಇನ್ನೂ ಅದರಲ್ಲಿ ಸ್ವಲ್ಪ ಮುಳ್ಳಿದೆ, ಅದನ್ನೆಲ್ಲ ಈ ಥರ ತೆಗಿಬೇಕು. ನಾನಿಲ್ಲಿ ದೊಡ್ಡ ಗಾತ್ರದ ಮೂರು ಆಲೂಗಡ್ಡೆಯನ್ನು ಬೇಯಿಸಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶರನ್ನು ಯೂಸ್ ಮಾಡ್ಬೋದು. ನಂದು ಸ್ಮ್ಯಾಶರ್ ಕಟ್ಟಾಗಿದೆ, ಹಾಗಾಗಿ ನಾನಿಲ್ಲಿ ಸ್ಪೂನಿನಿಂದ ಈ ಥರ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಚೂರು ಗಟ್ಟಿಯಾಗಿ ಉಳಿಬಾರದು, ಸ್ಮೂತಾಗಿ ಇದನ್ನು ಸ್ಮ್ಯಾಶ್ ಮಾಡಬೇಕು. ಈಗ ಎರಡು ಸ್ಪೂನಿನಷ್ಟು ಎಣ್ಣೆ ಇಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಎರಡು ನೀರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡ್ಬೋದು, ಈಗ ಇದರ ಕಲರ್ ಚೇಂಜ್ ಆಗ್ತಾ ಬಂತು. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಈಗ ಇದಕ್ಕೆ ಕ್ಲೀನ್ ಮಾಡಿದಂತಹ ಮೀನನ್ನು ಸೇರಿಸ್ತಾ ಇದ್ದೇನೆ. ಮೀನನ್ನು ಹಾಕಿ ಒಂದೆರಡು ನಿಮಿಷ ನೀಟಾಗಿ ಇದನ್ನು ಫ್ರೈ ಮಾಡಬೇಕು. ಮೀನು ಮೊದಲೇ ನೀಟಾಗಿ ಫ್ರೈ ಆಗಿದೆ. ಈಗ ಈ ನೀರುಳ್ಳಿ ಜೊತೆ ಸ್ವಲ್ಪ ಫ್ರೈ ಆದರೆ ಸಾಕು. ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ, ಹಾಗೆ ಸ್ವಲ್ಪ ಕರಿಮೆಣಸಿನ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಇದು ಒಳ್ಳೆ ರೀತಿಯಲ್ಲಿ ಇದರ ಜೊತೆ ಫ್ರೈ ಆಗಬೇಕು. ಹಾಗೆ ಖಾರ ನೋಡಿಕೊಂಡು ಮೆಣಸಿನ ಹುಡಿಯನ್ನು ಹಾಕಬೇಕು. ನಾನಿಲ್ಲಿ ಎರಡು ಸ್ಪೂನಿನಷ್ಟು ಮೆಣಸಿನ ಹುಡಿಯನ್ನು ಹಾಕಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ಇದನ್ನೆಲ್ಲ ನೀಟಾಗಿ ಈಗ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ಮೇಲೆ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ನಾನಿಲ್ಲಿ ಸ್ಮ್ಯಾಶ್ ಮಾಡಿದಂಥ ಬಟಾಟೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೇನೆ. ಇದನ್ನೆಲ್ಲ ಈಗ ನೀಟಾಗಿ ಮಿಕ್ಸ್ ಮಾಡಬೇಕು. ನಾನಿದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ತೇನೆ. ಕೈಯಲ್ಲಿ ಮಿಕ್ಸ್ ಮಾಡೋದರಿಂದ ಇದೆಲ್ಲ ನೀಟಾಗಿ ಮಿಕ್ಸ್ ಆಗ್ತದೆ. ಸ್ಪೂನಲ್ಲಿ ಅಷ್ಟು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಬಿಸಿ ಇರುವಾಗಲೇ ಮಾಡಬೇಡಿ, ಸ್ವಲ್ಪ ತಣ್ಣಗಾದ ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ನಾನೀಗ ಇಲ್ಲಿ ಕಟ್ಲೆಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ತಗೊಂಡು ಫಸ್ಟ್ ಈ ಥರ ಕೈಗೆ ಸವರಿದ್ದೇನೆ. ಎಣ್ಣೆಯ ಬದಲು ನೀರನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡಬಹುದು. ನಂತರ ಒಂದು ಸಣ್ಣ ಗಾತ್ರದ ಈ ಮಿಕ್ಸ್ಚರಿನ ಬಾಲನ್ನು ತಗೊಂಡು ಅದನ್ನು ರೌಂಡಾಗಿ ಮಾಡಬೇಕು. ರೌಂಡಾಗಿ ಮಾಡಿ ಆದ ಮೇಲೆ ಈ ಥರ ಸ್ವಲ್ಪ ಚಪ್ಪಟೆಯಾಗಿ ನಿಮಗೆ ಯಾವ ಗಾತ್ರದಲ್ಲಿ ಮೀನಿನ ಕಟ್ಲೆಟ್ ಮಾಡಬೇಕು ಆ ಗಾತ್ರದಲ್ಲಿ ಅಥವಾ ಆ ಶೇಪಲ್ಲಿ ನೀವು ಇದನ್ನು ಮಾಡ್ಬೋದು. ನಾನು ಈ ಥರ ರೌಂಡಾಗಿ ಸ್ವಲ್ಪ ಚಟ್ಟೆಯಾಗಿ ಮಾಡ್ತಾ ಇದ್ದೇನೆ. ಹಾಗೆ ನಾನು ಕಟ್ಲೆಟ್ ಮಾಡಲಿಕ್ಕೆ ಕೂತ್ಕೊಂಡ ತಕ್ಷಣ ನನ್ನ ಮಗಳು ಕೂಡ ಓಡಿ ಬಂದಳು. ಅವಳಿಗೆ ಈ ಥರ ಕಟ್ಲೆಟ್ ಮಾಡೋದಾಗಲಿ ಏನಾದರೂ ಹೆಲ್ಪ್ ಮಾಡೋದು ಅಂದರೆ ತುಂಬ ಇಷ್ಟ. ಅವಳ ಕೈಯಲ್ಲಿ ಯಾವ ಕೆಲಸ ಮಾಡಲಿಕ್ಕೆ ಆಗ್ತದೆ ನೋಡು, ಅದು ಮಾಡಲಿಕ್ಕೆ ಅವಳು ಓಡಿ ಬರ್ತಾಳೆ. ಅವಳಿಗೆ ಅಷ್ಟು ನೀಟಾಗಿ ಮಾಡಲಿಕ್ಕೆ ಬರೋದಿಲ್ಲ, ಆದರೆ ಎಷ್ಟು ಮಾಡಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಅವಳು ಮಾಡ್ತಾ ಇದ್ದಾಳೆ, ನೋಡ್ಬೋದು. ಮಕ್ಕಳನ್ನ ಈ ಥರ ನಾವೇನಾದರೂ ಕೆಲಸ ಮಾಡುವಾಗ ನಮ್ಮ ಜೊತೆಯೇ ಸೇರಿಸಿ ಕೆಲಸ ಮಾಡೋದರಿಂದ ಅವರಿಗೂ ಕೆಲಸ ಮಾಡಿ ಕಲೀಲಿಕ್ಕೆ ಒಂದು ಇಂಟ್ರೆಸ್ಟ್ ಬರ್ತದೆ. ಹಾಗೆ ಅವರಿಗೂ ಕೂಡ ಒಂದು ಟೈಮ್ ಪಾಸ್ ಆದಾಗೆ ಆಗ್ತದೆ. ಹಾಗೆ ಅವಳು ಶಾಲೆಯಲ್ಲಿ ಆದಂತಹ ಕೆಲ ವಿಷಯಗಳನ್ನೆಲ್ಲ ಹೇಳ್ತಾನೆ, ಕ್ಲಾಸಲ್ಲಿ ಏನಾಯಿತು, ಹಾಗೆ ಅವಳ ಫ್ರೆಂಡ್ಸ್ ಬಗ್ಗೆ ಎಲ್ಲ ಮಾತಾಡ್ತಾನೆ. ಈ ಥರ ಟೈಮ್ ಪಾಸ್ ಮಾಡಿ ಕಟ್ಲೆಟ್ ಮಾಡ್ತಾ ಇದ್ಲು. ಹಾಗೆ ಅವರಿಗೂ ಒಂದು ಟೈಮ್ ಪಾಸ್ ಆದಾಗೆ ಆಗ್ತದೆ. ಹಾಗೆ ನಮ್ಮ ಜೊತೆ ಕೆಲಸ ಮಾಡಲಿಕ್ಕೆ ಯಾರಾದರೂ ಇದ್ದರೆ ನಮಗೂ ಕೂಡ ಬೋರ್ ಆಗೋದಿಲ್ಲ, ಕೆಲಸ ಮಾಡಲಿಕ್ಕೆ ಒಂದು ಇಂಟ್ರೆಸ್ಟ್ ಸಿಗ್ತದೆ. ಹಾಗೆ ಇಬ್ಬರು ಸೇರಿ ಕಟ್ಲೆಟನ್ನೆಲ್ಲ ಹೇಗೋ ಮಾಡಿ ಮುಗಿಸಿದೆವು. ಹಾಗೆ ಕೊನೆಯಲ್ಲಿ ಉಳಿದಂತಹ ಮಿಕ್ಸ್ಚರಲ್ಲಿ ಅವಳು ಚಿಕ್ಕದೊಂದು ಕಟ್ಲೆಟ್ ಮಾಡಿದ್ದಾಳೆ. ಅದು ಅವಳಿಗೆ ಫ್ರೈ ಮಾಡಿ ಕೊಡಬೇಕಂತ ಹೇಳಿ ಈ ಥರ ಚಿಕ್ಕದಾದಂಥ ಒಂದು ಕಟ್ಲೆಟನ್ನು ಮಾಡಿದ್ದಾಳೆ. ನೋಡ್ಬೋದು ಎಷ್ಟು ಸಣ್ಣ ಕಟ್ಲೆಟು ಇದು. ಫ್ರೈ ಮಾಡುವಾಗ ಎಣ್ಣೆಯಲ್ಲಿ ಎಲ್ಲಿ ಹೋಗ್ತದೆ ಅಂತ ನನಗಂತೂ ಗೊತ್ತಿಲ್ಲ. ಈಗ ಈ ಕಟ್ಲೆಟನ್ನು ಡಿಪ್ ಮಾಡಿ ಫ್ರೈ ಮಾಡಲಿಕ್ಕೆ ಒಂದು ಮಿಕ್ಸ್ಚರನ್ನು ರೆಡಿ ಮಾಡ್ತಾ ಇದ್ದೇನೆ. ಅದಕ್ಕೆ ಎರಡು ಸ್ಪೂನಿನಷ್ಟು ಕಾರ್ನ್ಫ್ಲವರನ್ನು ಹಾಕಿದ್ದೇನೆ, ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಹಾಗೆ ಸ್ವಲ್ಪ ಅರಶಿನ ಹುಡಿ ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ಮೇಲೆ ಸ್ವಲ್ಪ ನೀರನ್ನು ಸೇರಿಸಿ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಗಂಟು ಉಳಿಬಾರ್ದು, ಗಂಟು ಉಳಿಯದಾಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ದಪ್ಪ ಬೇಡ ಇದು. ಹಾಗೆ ಇಲ್ಲಿ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಇಟ್ಟು, ಎಣ್ಣೆ ಬಿಸಿಯಾದ ಮೇಲೆ ಈ ಕಾರ್ನ್ಫ್ಲವರಲ್ಲಿ ಕಟ್ಲೆಟನ್ನು ಮುಳುಗಿಸಿ ನಂತರ ಈ ಎಣ್ಣೆಯಲ್ಲಿ ಈ ಥರ ಬಿಡಬೇಕು. ಇಲ್ಲಿ ಕಾರ್ನ್ಫ್ಲವರ್ ಬದಲು ಬೇಕಿದ್ದರೆ ನೀವು ಮೊಟ್ಟೆಯನ್ನು ಕೂಡ ಚೆನ್ನಾಗಿ ಬೀಟ್ ಮಾಡಿ ಈ ಥರ ಯೂಸ್ ಮಾಡಬಹುದು. ಒಂದೊಂದೇ ಕಟ್ಲೆಟನ್ನು ಈ ಥರ ಫ್ರೈ ಮಾಡ್ತಾ ಇದ್ದೇನೆ.
ಸ್ಲೋಲಿ ಇದನ್ನು ಮಗಚಿ ಹಾಕಬೇಕು. ಈ ಮೀನಿನ ಕಟ್ಲೆಟ್ ಜಾಸ್ತಿ ಗಟ್ಟಿರುವುದಿಲ್ಲ, ತುಂಬ ಸಾಫ್ಟಾಗಿರ್ತದೆ. ಹಾಗಾಗಿ ಇದನ್ನು ಮಗಚಿ ಹಾಕುವಾಗ ತುಂಬ ಕೇರ್ಫುಲ್ಲಾಗಿ ಹಾಕಬೇಕು, ಇಲ್ಲದಿದ್ದರೆ ಅದು ಕಟ್ಟಾಗಿ ಹೋಗ್ತದೆ. ಹಾಗಾಗಿ ತುಂಬ ಸ್ಮೂತ್ ಇದೆ. ಒಂದು ಸೈಡ್ ಫ್ರೈ ಆದ ತಕ್ಷಣ ಇನ್ನೊಂದು ಸೈಡಿಗೆ ಮಗಚಿ ಹಾಕ್ತಾನೆ. ಐದರಿಂದ ಆರು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಯಾಕಂದರೆ ಮೀನು ಮತ್ತು ನೀರುಳ್ಳಿ ಎಲ್ಲ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ, ಬಟಾಟೆ ಕೂಡ ಚೆನ್ನಾಗಿ ಬೆಂದಿದೆ. ಹಾಗಾಗಿ ಐದರಿಂದ ಆರು ನಿಮಿಷ ಇದು ನೀಟಾಗಿ ಫ್ರೈ ಆದರೆ ಸಾಕು. ಈಗ ಎಲ್ಲ ಕಟ್ಲೆಟು ಒಳ್ಳೆ ರೀತಿಯಲ್ಲಿ ಫ್ರೈ ಆಯಿತು. ನೋಡ್ಬೋದು ಇದರ ಕಲರು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರಿಗೆ ಬಂದಿದೆ. ಇಷ್ಟು ಕಲರ್ ಬಂದರೆ ಸಾಕು. ತುಂಬ ಸ್ಮೂತ್ ಆಗಿದೆ. ತುಂಬ ಕೇರ್ಫುಲ್ ಆಗಿ ಇದನ್ನು ತೆಗಿಬೇಕಾಗ್ತದೆ. ಈ ಥರ ಕಟ್ಲೆಟ್ ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಿಮಗೆ ಬಂಗುಡೆ ಮೀನಲ್ಲ, ಯಾವ ಮೀನಲ್ಲಿ ಕೂಡ ಇದೇ ಥರದ ಕಟ್ಲೆಟನ್ನು ಮಾಡಿ ಮಾಡಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಈಗ ಕಟ್ಲೆಟ್ ಎಲ್ಲ ಫ್ರೈ ಮಾಡಿ ಆಯಿತು. ನೋಡ್ಬೋದು ನನ್ನ ಮಗಳು ಇಲ್ಲಿ ಹೊರಗಡೆ ಏನೋ ಮಾಡ್ತಾ ಇದ್ಲು. ನಾನು ಕಟ್ಲೆಟ್ ಎಲ್ಲ ಮಾಡಿ ಮುಗಿಸಿ ಇವಳು ಇಲ್ಲಿದ್ದಾಳೆ, ಕಾಣ್ತಾ ಇಲ್ಲ ಅಂದು ಹೊರಗೆ ಬರಬೇಕಿದ್ರೆ ಇವಳು ಗಿಡದ ಎಲೆ ಎಲ್ಲ ತೆಗೆದು ಒಂದು ಕಪ್ಪಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾಳೆ. ಅವಳು ಸಲಾದ್ ಮಾಡ್ತಿದ್ದಾಳಂತೆ. ಹಾಗೆ ಕಟ್ಲೆಟ್ ಜೊತೆ ತಿನ್ನಲಿಕ್ಕೆ ಸಲಾದ್ ರೆಡಿಯಾಗಿದೆ. ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಸೂಪರ್ ಆದಂಥ ಸಲಾದ್ ಮಾಡಿದ್ದಾಳೆ. ಅದಕ್ಕೆ ಉಪ್ಪು ಖಾರ ಏನಿಲ್ಲ, ಹೇಗೆ ತಿನ್ನುವುದಂತ ಗೊತ್ತಿಲ್ಲ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋವನ್ನು ನೋಡಿ. ಇಷ್ಟು ಹೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.